ಇದು ಮಾಲೆ ಅಂದ್ರ ಏನ್ ಒಬ್ಬ ಪೊಲೀಸ್ ಇದ್ದಂಗೆ ನಮ್ನೇನು ಕೆಟ್ಟ ಕೆಲಸ ಮಾಡಿ ಬಿಡುದಿಲ್ಲ ನಾ ಅದಿಲ್ಲ ಮತ್ ನಾ ಇರಾಕಿಲ್ಲ ನೀ ಅದನ್ಯ ಮಾಡಕ್ ಹೊಂಟೆ ಅಂತ ಅದು ನಾವು ಮಾಲಿ ಅಂದ್ರೆ ನಮ್ಮಲ್ಲಿ ಪಂಡ್ರಪುರ್ ಹೋಗೋರು ಮಾಲಿ ಹಾಕೋತ ಯಾಕೆ ಅಂತ ಕೇಳಿದ ಕೂಡ್ಲೆ ನಾ ಎಕಡ್ರದ್ ಅರದ್ ಅಂಗಡಿ ಕಡೆ ಕಾಲು ಹೊಂಟು ಕೂಡಲೇ ಇವಾಗ ಪೊಲೀಸ್ ಕೊಳ್ಳಾಗಿರ್ತಾನೆ ಏ ಈ ಕಡೆ ಹೊಂಟಿ ನಾನೇನು ಕೊಳ್ಳಾಗಿದ್ದಾಗ ಆ ಕಡೆ ಹೊಂಟಿವೆ ಮನಿಗ್ ಕರ್ಕೊಂಡು ಹೋಗ್ತಾನೆ ಮತ್ತೆಲ್ಲರ ಯಾವರ ಅಡ್ಡೆ ಕೊಳ್ತಿದ್ನಂತಂದ್ರೆ ನಾ ಕೊಳ್ಳಾಗಿದಿನಿ ನಾ ಕೊಳ್ಳಾಗಿದ್ದಾಗ ನೀನು ಕಿಬಾಯಿ ಕಡೆ ಕರ್ಕೊಂಡ್ರು ಈ ಮಾಲಿ ಮಾತಾಡಿಲ್ಲ ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು ಕಮ್ಯುನಿಸ್ಟ್ರು ಮತ್ತು ನಮ್ಮಂತ ಬಟ್ಟಿ ಹಾಕೊಂಡಂತ ಬಸವ ತಾಲಿವಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ ನಿಮ್ಮ್ಯಾಗೂ ಟೀಕಾ ಮಾಡಬಹುದು ಅವ್ರು ಆಗ್ಲೇ ಹೇಳಿದ್ರಲ್ಲ ಲಜ್ಜವ್ರು ಬಡ್ಗಿ ಹಿಡ್ಕೊಂಡು ಯಾಕೆ ಅಡ್ಡಾಡ್ತರಿ ಮತ್ತೇನ ಆರ್ತಿ ತಾಟ್ ಹಿಡ್ಕೊಂಡು ಅಡ್ಡಾಡೋದ ಇವ್ರಿಗೆ ನಮ್ ಹುಡ್ಗಿಯರ್ನ ಎತ್ಕೊಂಡ್ ಹೊಂಟಾರ ಬರಪ್ಪ ನಿಮ್ಗೆ ಆರ್ತಿ ಬೆಳಿಗ್ಗೆ ಇಬ್ರು ಮನ್ಯಾಗ ಕರ್ಕೋತೀವಿ ಅಂತ ಹೇಳೋದ ಹಿಡ್ಕೊಂಡು ಬರ್ಬೇಕಪ್ಪ ಹಿಡ್ಕೊಂಡ್ ಬರ್ಕೋ ಬಂದು ತಿಳಿಸಿ ಹೇಳ್ಬೇಕವ್ರಿ ತಿಳಿಸಿ ಹೇಳಿತ್ತ ತಿಳಿಸಿ ತಿಳಿಲಿಲ್ಲ ಅಂದ್ರೆ ತಿಳಿ ಭಾಷಾದಾಗ ಹೇಳ್ಬೇಕು ತಿಳಿ ಭಾಷೆ ಅಂದ್ರೆ ತಿಳಿತಿಲ್ಲ ನಾ ಹೇಳಿನಲ್ಲ ಮನ್ನಿ ಆ ಭಾಷಾ ಬೇಗ ತಿಳಿತಾವ್ರಿ ಮೊದಲೆಲ್ಲ ರಗಡ್ ಸಾರಿ ಹೇಳಿದ್ದೆ ಬೇಗ ತಿಳಿಲಿಲ್ಲ ಅವ್ರು ಈಗ ಚೀತು ಅಂತ ಓಣು ಓಣಾಗ್ ಉಗುಳಾಕ್ ಹತ್ತ ಇಷ್ಟಿಟ್ಟು ಖರಾಪ್ ಬಿಟ್ಕೊಂಡ್ ಮ್ಯಾಗ್ ಪಟ್ಕಾಯ್ ಸುತ್ತಿದ್ರ ತಲಿ ಬಳಸ್ಕೊಳಕ ಶುರು ನಾ ಹೇಳಿದ್ರು ಬಿಡುದಾದ್ರೆ ಎಲ್ಲಾ ಬಿಡ್ರಿ ಗಡ್ಡಾನು ಬಿಡ್ರಿ ಖುದ್ದಾನು ಬಿಡ್ರಿ ಅದು ಸನ್ಯಾಸಿಗಳ ಲಕ್ಷಣ ತೆಗಿಯೋದಾದ್ರೆ ಎಲ್ಲಾ ತೆಗೀರಿ ಇರ್ಲಿಲ್ಲ ಅಂದ್ರೆ ಇಟ್ಟಿಟ್ಟು ಒಳಗೆ ಬಿಡುದು ಮ್ಯಾಗ ಪಟ್ಕ ಸುತ್ತೋದು ರಾತ್ರಿ ಟೀ ಶರ್ಟ್ ಬರ್ಮೋಡ ಹಾಕೊಳ್ಳುದು ಹೋಟೆಲ್ನಾಗ ಹೋಗುದು ದಾರ್ಯಾಗ ಹೋಗುದು ಇದ್ಯಾಕ್ ಮಾಡ್ತಾರ ಕೇಳಿದ್ನ ಇನ್ ಯಾಕೆ ನೀವು ಸ್ವಾಮಿಗಳಾಗಿ ವಾಲ್ಯಾಗಿ ತನ್ನ ಹೋಗ್ರ ಮನೆಗೆ ನಾನು ಸತ್ತ ಸಾಯ ಹೋಗ್ರ ಅಲ್ಲೇ ಈ ಮಠ ಬಂದ್ ಮಠಗಳನ್ನ ಯಾಕೆ ಹಾಳು ಮಾಡ್ತೀರಿ ಅಂತ ಕೇಳಿದ್ ತಿಳಿತ ಅವ್ರಿಗೆ ಆ ಭಾಷೆ ಇನ್ ಮುಂದೆ ಹಂಗೆ ಮಾಡಾಕ್ ಕೊರಕುಲ್ ಅಂದ್ರೆ ಯಾಕಂದ್ರೆ ಊರಾನವರು ಕೇಳಕ್ ಶುರು ಮಾಡಿದ್ರು ಊರಾನೋರು ಕೇಳಕ್ ಶುರು ಮಾಡಿದ್ರು ಅಂದಿಂಗ್ ಎಲ್ಲರು ನಮ್ಮನ್ನು ಅನ್ನೋ ಭಯ ಹುಟ್ಟ ಅದಕ್ಕೆ ತಾವು ಯುವಕರಾದಂಥವ್ರು ತಮ್ಮ ಶಕ್ತಿಯನ್ನ ಹಾಳಾಗಿ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಈ ಹನುಮ ಮಾಲೆ ಮಾಲೆ ಅಂತ ಹೇಳಿದ್ನಲ್ಲ ಇದು ಮಾತಾಡ್ಲಾರ್ದ ಮಾಲೆ ಬಹಳ ಕೆಲಸ ಮಾಡ್ತೈತಿ ನಿಮಗೆ ತಮ್ಮನ್ ರಕ್ಷಣೆ ಮಾಡೋದ್ರೊಳಗೆ ಬಹಳ ಕೆಲಸ ಮಾಡತ್ ತಮ್ ರೂಢಿ ಆಗುತ್ತಾನ ಹಾಕೊಳ್ಳೋದು ಮೈ ಉಣಿತು ರೂಢಿ ಆತಂದ್ರೆ ಮತ್ತ ಮಾಲೆ ವಿಸರ್ಜನೆ ಮಾಡಿ ಬರ್ತೀವಿ ಆದ್ರ ಮಾಲೆ ಮ್ಯಾಗ ಒಳಗೆ ಒಳಗಿಳದಿರ್ತೈತ್ ಅಷ್ಟೊತ್ತಿಗೆ ಮನುಷ್ಯನ್ಯಾಗ ಧಾರಣೆ ಆಗಿ ಬಿಟ್ಟಿರ್ತೈತಿ ನಮ್ಮ ಮಾಲೆ ಆ ಹನುಮಾಲೆ ಒಂದ್ಸಾರಿ ನಾವು ಮಾಲಾಧಾರಿಗಳು ಅಂತ ಮನಸ್ಸಿನಾಗ ಇಳೀತು ಅಂತಂದ್ರ ಮುಗಿತು ನಾವು ಯಾವುದೇ ಕೆಟ್ಟ ಕೆಲಸಕ್ಕೆ ದುಶ್ಚಟಗಳಿಗೆ ಬಲಿ ಆಗೋದಿಲ್ಲ ಅದನ್ನು ಮಾಡುವಂತ ಸಂಘಟನೆ ಯಾವ್ದಾದ್ರು ಅದು ವಿಶ್ವ ಹಿಂದೂ ಪರಿಷತ್ ಮತ್ತಾರು ಮಾಡೋದು ಆದ್ರಿಂದ ತಾವು ಇಷ್ಟು ಮಂದಿ ಯುವಕರು ನನಗೆ ಬಹಳ ಸಂತ ನನಗ ಬರ್ಲಾಕ್ ವೇಳೆ ಇರ್ಲಿಲ್ಲ ಇವತ್ತು ಕರೆ ಅಂದ್ರಿ ಹನುಮಾಲಾ ಕಾರ್ಯಕ್ರಮ ಇದ್ರಾಗಿತ್ತು ಎಲ್ಲಿ ಚುಕೋಡ್ಯಾಗ ಆಮ್ಯಾಗ ಒಂದು ಅಥಣ್ಯಾಗ ಐತಿ ಆ ಚಿಕ್ಕೋಡಿ ಅಂದಕ್ಕೆ ನಾ ಹೂ ಅಂದಿದ್ದೆ ಇವ್ರೊಂದ್ ಆಕಾರ ಮಂದಿ ಬಂದ್ರು ಮಾನ್ಯಲ್ಲಿ ಎಲ್ಲಿ ಬಂದ್ರು ದಿವಸಾಗ ಬಂದವರ ಇಲ್ರಿ ಆ ಚಿಕ್ಕೋಡಿದ್ ಬಿಟ್ಟರು ನಡಿತೈತೆ ನಮ್ಮೂರಿಗೆ ಊರಿಗ ಬರ್ಬೇಕ್ರಿ ಅಂದ್ರು ಮತ್ ನಾವ್ ಬಂದು ಚಂದಾಗ ನಿಮ್ ನೀರ್ ಹತ್ಸಲಾರ ತೊಳೆಮ ನಡಿತೈತೆ ನಂದೆ ಅರಣ ಅಜವ್ರ ಏನಿಲ್ಲರೀ ನಮ್ಗೇನು ಅದೇನಿಲ್ಲ ನಾವು ಅದಕ್ಕಂತ ಕರ್ಯಕ್ ಹತ್ತೀವಿ ಅಂದ್ರು ಅಂದ ಕೂಡ್ಲೆ ಆಯ್ತಪ್ಪ ಪಾದಲ್ ರದ್ದು ಮಾಡಿ ಇಲ್ಲಿಗೆ ಇದನ್ನ ನಿಮ್ಮನ್ನ ನೋಡಿ ಬಹಳ ಸಂತೋಷ ಆತ್ ನಾವು ಈ ಸಣ್ಣ ಸಣ್ಣ ಹುಡುಗರಿಂದ ಹಿಡ್ಕೊಂಡು ಈಗಿಂದ ಸಂಸ್ಕಾರ ರೀ ಹುಡುಗರು ರೀ ನಿಮ್ ಕೂಡ ನೀವು ಬರಾಗ ಒಬ್ಬೊಬ್ಬರನ್ನ ಹುಡುಗರ್ನ ಕರ್ಕೊಂಡ್ ಬಂದ್ರೆ ಅಂದ್ರ ಆ ಹುಡುಗರಿಗೆ ಮುಂದೆ ಮುಂದೇನು ಹೇಳಕ್ಕ ಆಗ್ತದಲ್ಲ ನಿಮ್ಗಿಂತ ಮುಂದೆ ಹೋಗ್ತಾರ ಅವ್ರು ಎಲ್ಲ ಯುವಕರು ನೋಡಿ ರಾಷ್ಟ್ರದ ಯುವ ಶಕ್ತಿ ಹಿಂಗ ಒಂದು ವೇಳೆ ತಯಾರಾಯ್ತು ಅಂತಂದ್ರ ಅವ್ಯಾವ ಮಗ ವಕ್ರಗಣ್ಣಿನಿಂದ ನೋಡುವ ನಮ್ಮ ಧರ್ಮದ ಕಡೆ ನಮ್ಮ ಸಂಸ್ಕೃತಿಯ ಕಡೆ ವಕ್ರಗಣ್ಣ ಹಾಯಿಸುವಂತ ಸಾಮರ್ಥ್ಯ ಯಾರಿಗೂ ಬಂದಿದ್ದೇನೆ ಇಲ್ಲ ಈ ದೇಶದ ಶಕ್ತಿ ಬೆಳಿಬೇಕು ಬುದ್ಧಿಶಕ್ತಿ ಬೆಳಿಬೇಕು ಶ್ರಮಶಕ್ತಿ ಬೆಳಿಬೇಕು ಈ ದೇಶದ ಅಭಿವೃದ್ಧಿ ಆಗ್ಬೇಕು ಭಾರತ ವಿಶ್ವಗುರು ಆಗ್ಬೇಕಾಗಿತ್ತು ಅಂದ್ರೆ ಇದು ಮೊಟ್ಟ ಮೊದಲು ಆಗ್ಬೇಕಿತ್ತು ಆದ್ದರಿಂದ ಯುವ ಶಕ್ತಿಯನ್ನ ಕಾಪಾಡೋದಕ್ಕಾಗಿ ಹಮ್ಮಿಕೊಂಡಂತ ಈ ಕಾರ್ಯಕ್ರಮಕ್ಕೆ ಮತ್ತು ತಮ್ಮೆಲ್ಲರಿಗೆ ನಮ್ಮ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ತಾವು ಆಗಲೇ ನಮ್ಮ ಲಿಂಗರಾಜ ಹೇಳಿದಂಗೆ ನೋಡಪ್ಪ ನಾಲ್ಕಾರ್ ದಿವಸ ಸಲುವಾಗಿ ಮಾಡಿದೀವಿ ಅಂತ ಅನಿಸ್ಬಾರ್ದು ಇದು ಕೊನೆ ಶ್ವಾಸದವರೆಗೆ ನಾವು ಹನುಮಮಾಲಾಧಾರಿಗಳು ಅನ್ನೋ ಭಾವನೆ ನಮ್ಮ ಮನಸ್ಸಿನಲ್ಲಿ ಬೇರೂರಿಗೆ ಉಳಿಬೇಕು ಯಾಕಂದ್ರೆ ನಡು ದೊಡ್ಡ ದೊಡ್ಡ ಗಾಳಿಗಳು ಬರ್ತಿರ್ತಾವ ಗಾಳಿಯಾಗ ಭಾಳ ಮಂದಿ ಹಾರಿ ಹೋಗ್ತೈತಿ ಹಂಗೆ ಹಾರಿ ಹೋಗಬಾರ್ದು ಯಾವುದೇ ಗಾಳಿಯೊಳಗೆ ತಿಳ್ಕೊಂಡು ಆಗಲೇ ಅಜ್ಜವ್ರ ತಮ್ಮನ್ನು ಜಾಗೃತಗೊಳಿಸಿದ್ದಾರೆ ತಾವು ಒಳ್ಳೆ ಸಂಸ್ಕಾರ ಸಂಪನ್ನರಾಗಿ ಶಕ್ತಿಯುತರಾಗಿ ಬುದ್ಧಿಮಂತರಾಗಿ ಧರ್ಮ ಪ್ರೇಮಿಗಳಾಗಿ ದೇಶ ಪ್ರೇಮಿಗಳಾಗಿ ದೇವರು ದೇಶ ಧರ್ಮಗಳನ್ನು ರಕ್ಷಿಸುವಂಥ ಕಾರ್ಯಕ್ಕೆ ತೊಡಗುತ್ತೀರಿ ಅಂತ ಅಪೇಕ್ಷಿಸಿ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು